Hi ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ Meghathreya. Welcome to A S R S Money Mantra Kannada YouTube channel. Guruji, ನಿಮಗೂ welcome to our show.
ನಮಸ್ತೆ ನಮ್ಮ.
ಹಣದ ಮೇಲೆ ಎಲ್ರಿಗೂ ಎಷ್ಟು ಪ್ರೀತಿ ಇರಬೇಕು, ಆ ಹಣನ ನಾವು ಹೇಗೆ ಟ್ರೀಟ್ ಮಾಡಬೇಕು, ಆಮೇಲೆ ಹಣ ನಮ್ಮನ್ನ ಹೇಗೆ ಟ್ರೀಟ್ ಮಾಡುತ್ತೆ ಅಂತ ಪ್ರತಿ ವಿಡಿಯೋದಲ್ಲೂ ಹೇಳ್ತಾನೆ ಇರ್ತೀರಾ.
ಹೌದಮ್ಮ,
ನಿಮ್ಮ ಎಲ್ಲಾ ವಿಡಿಯೋಸಲ್ಲೂ ಹಣದ ಮೇಲೆ ಇರ್ಬೇಕಾಗಿರೋ ಪ್ರೀತಿ, ಗೌರವ ಯಾವ ರೀತಿ ಇರಬೇಕು ಅನ್ನೋದನ್ನ ತುಂಬಾ ಚೆನ್ನಾಗಿ ತಿಳಿಸ್ಕೊಡ್ತಿದ್ದೀರಾ.
ಹೌದು
ಹಾಗೆ ಪ್ರತಿಯೊಬ್ಬ ಕನ್ನಡಿಗನಿಗೂ ಅರ್ಥ ಅರ್ಥ ಆಗೋ ತರ ತುಂಬಾನೇ ಒಳ್ಳೊಳ್ಳೆ ಟಿಪ್ಸ್ ಕೊಟ್ಕೊಂಡು ಅವರಿಗೆ ಹೇಗೆ ದುಡ್ಡನ್ನ ಸುಲಭವಾಗಿ ಮಾಡ್ಬೇಕು ಅಂತ ಹೇಳ್ತಾ ಇರ್ತೀರ. ಹಾಗೆ ತುಂಬಾನೇ ಪಾಸಿಟಿವ್ ರೆಸ್ಪಾನ್ಸ್ ಬರ್ತಿದೆ ಎಲ್ಲಾ ಕಡೆಯಿಂದ, ತುಂಬಾ ಒಳ್ಳೊಳ್ಳೆ ಕಮೆಂಟ್ಸ್ ಬರ್ತಾ ಇದೆ, ಎಲ್ಲರೂ ವಿಡಿಯೋಸ್ನ ನೋಡಿ ತುಂಬಾ ಇಷ್ಟಪಡ್ತಾ ಇದ್ದಾರೆ. ಹಾಗೆ ಇವತ್ತಿನ ವಿಡಿಯೋದಲ್ಲಿ ಗುರುಜಿ ಏನ್ ಹೇಳ್ತಾ ಇದ್ದೀರಾ ನಮ್ಗೆ ನಮ್ಗೆ ನಮ್ಮ ವೀಕ್ಷಕರಿಗೆ?
ಅಮ್ಮ. ಇಲ್ಲಿ ನಾವು ಹೇಳ್ತಾ ಇರೋದೇನೆಂದ್ರೆ, ಧನಂ ಮೂಲಂ ಹಿತಂ ಜಗತ್, ಯದ್ಭಾವಂ ತದ್ಭವತಿ.
ಎಸ್, ತದ್ಭವತಿ,
ದುಡ್ಡಿದ್ರೆ ದುನಿಯಾ, ಹಣ ಇದ್ರೆ ಎಲ್ಲ ಕೊಳ್ಳೋಣ, ಆ ಕಾಸಿದ್ರೇನೆ ಕೈಲಾಸ ಅಲ್ವಾ?
ನಿಜ,
ಏನು ಇಲ್ಲ ಅಂದರೆ ನೀನೇ ಲಾಸ್ಟ್ ಹಣ ಅಲ್ವಾ? ಏನೂ ಇಲ್ಲ ಅಂತಂದರೆ ನಾವೇ ಲಾಸ್ಟ್ ಆಗಿಬಿಡ್ತೇವೆ,
ಸೋ ಟ್ರೂ. ಯಾರು ಒಂದ್ ಪೈಸದ ಬೆಲೆ ಕೊಡಲ್ಲ ಅಂತ.
ಕೊಡಲ್ಲ. ಇಲ್ಲಿ ಈ ಕಲಿಯುಗದಲ್ಲಿ ಏನಾಗಿದೆ ಅಂತಂದಾಗ, ನಾವು ಈಗ ಪುರಾಣಗಳಲ್ಲಿ ಒಂದು ಉದಾಹರಣೆ ತಗೊಬೇಕು ಅಂದಾಗ, ಶ್ರೀಕೃಷ್ಣ ಪರಮಾತ್ಮ ಇದ್ದಾನೆ. ಶ್ರೀಕೃಷ್ಣ ಪರಮಾತ್ಮ ಏನು ಮಾಡ್ತಾ ಇದ್ದಾನೆ ಅಂತಂದರೆ, ಒಮ್ಮೆ ದುರ್ಯೋಧನನಿಗೆ ಹೇಳ್ತಾನೆ, ನೋಡಯ್ಯ ಯುದ್ಧ ಬೇಡ ಅಪ್ಪಯ್ಯ, ಸುಮ್ಮನೆ ಯಾಕೆ ತಲೆ ಕೆಡ್ಸ್ಕೊಂತೀಯ, ಯುದ್ಧ ಬೇಡ ಅಂತ ಹೇಳ್ತಾನೆ.
ಹ್ಮ್ ಓಕೆ,
ಈ ದುರ್ಯೋಧನರು ಕೇಳೋದೇ ಇಲ್ಲ. ಕೌರವರು ಏನಿದ್ದಾರೆ, ಇವರು ಯುದ್ಧನೇ ಬೇಕು ನಮಗೆ, ಯುದ್ಧನೇ ಬೇಕು ನಮಗೆ.
ಬೇಕೇ ಬೇಕು ಭೂಮಿ ಅಂತ. ಹ್ಮ್
ಇಲ್ಲಿ ಏನಿದೆ, ನೆಗೆಟಿವ್ ಇದೆ ಅಲ್ವಾ?
ಎಕ್ಸಾಕ್ಟ್ಲಿ,
ಯುದ್ಧ ಅನ್ನೋದು ನೆಗೆಟಿವ್. ಇಲ್ಲಿ ಕೃಷ್ಣ ಶ್ರೀಕೃಷ್ಣ ಪರಮಾತ್ಮನೇ ಹೇಳ್ತಾ ಇದ್ದಾನೆ, ಬೇಡಪ್ಪ ಬೇಡ, ಯುದ್ಧ ಬೇಡ, ಯಾಕೋ ಯುದ್ಧ ಇಟ್ಕೊಂತೀರ ಅಂತ.
ಕಾಂಪ್ರಮೈಸ್ ಆಗ್ಬಿಡ್ರಿ ಅಂತ. ಹೌದು,
ಆದರೆ ದುರ್ಯೋಧನ ಕೇಳಿಲ್ಲ.
ಕೇಳ್ತಿಲ್ಲ.
ಅಲ್ಲಿ ಯುದ್ಧ ಪ್ರಾರಂಭ ಆಯಿತು. ಅಲ್ಲಿನಿಂದ ಶುರುವಾಯ್ತು ನೋಡಿ. ಎಲ್ಲ ನಮ್ಮ ಜನಗಳಿಗೆ ನೆಗೆಟಿವ್ ಅನ್ನೋದು ಬೇಗನೆ ಅಟ್ರಾಕ್ಟ್ ಆಗುತ್ತೆ, ಮೈಂಡಿಗೆ ತಗೊಂಡ್ಬಿಡ್ತಾರೆ.
ಹ್ಮ್ ಅಟ್ರಾಕ್ಟ್ ಆಗುತ್ತೆ. ಎಕ್ಸಾಕ್ಟ್ಲಿ.
ನಂತರ ನಮ್ಮ ರಾಮಾಯಣಕ್ಕೆ ಬಂದಾಗ, ರಾಮಾಯಣದಲ್ಲಿ ಏನಾಗುತ್ತೆ ಅಂತಂದರೆ, ರಾವಣಾಸುರನಿಗೆ ವಿಭೀಷಣ ಹೇಳ್ತಾನೆ ಏನಂತ, ನೋಡಪ್ಪ ಸೀತೆಯನ್ನು ಬಿಟ್ಬಿಡು, ಅವ್ರ ಹತ್ರ ಯಾಕೆ ನಾವು ಹಾಂ ತುಂಬ ಜಗಳಗಳನ್ನ ಇಟ್ಕೊಳೋದು ಬೇಕಾಗಿಲ್ಲ, ಯುದ್ಧ ಬೇಡ ನಮಗೆ, ಬಿಟ್ಬಿಡು ಅಂತ ನೂರಾರು ಸರ್ತಿ ಹೇಳ್ತಾನೆ.
ಹ್ಮ್ ಓಕೆ, ಕೇಳಲ್ಲ.
ರಾವಣಾಶ್ವರ ಒಪ್ಪದೇ ಇಲ್ಲ. ರಾವಣೇಶ್ವರ ಏನಂತಾನೆ ಅಂತಂದರೆ, ರಾವಣೇಶ್ವರ ಒಂದು ಮಾತನ್ನು ಹೇಳ್ತಾನೆ, ಏಯ್ ನೋಡಯ್ಯ, ನಾನು ಚತುರ್ವಿಧ ಬ್ರಾಹ್ಮಣ,
ಹ್ಮ್ ಹ್ಮ್
ನನಗೆ ಎಲ್ಲ ವೇದಗಳು ಗೊತ್ತು,
ಹೌದು,
ನನಗೆ ಎಲ್ಲ ವಿದ್ಯೆಗಳು ಗೊತ್ತು, ನನಗೆ ಗೊತ್ತಿಲ್ದಿರೋ ವಿದ್ಯೆ ಯಾವುದೂ ಇಲ್ಲ.
ನಾನು ಬ್ರಾಹ್ಮಣ, ನನಗೆ ಎಲ್ಲ ವಿದ್ಯೆಗಳು ಗೊತ್ತು, ನೀನೇನು ಹೇಳ್ತೀಯ ನನಗೆ, ನೀನೇನು ಹೇಳ್ತೀಯ ನನಗೆ ಅಂತೇಳಿ
ಹ್ಮ್. ಅದೇ ಏನ್ ಮಾಡಿದ್ರೆ ಸರಿ ತಪ್ಪು ಅಂತ ನಂಗೆ ಗೊತ್ತು ಅನ್ನೋ ಥರ.
ನನಗೆ ಗೊತ್ತು, ನೀನು ಹೇಳ್ಬೇಕಾಗಿರೋ ಅವಶ್ಯಕತೆ ಇಲ್ಲ. ಅಲ್ಲೇನಾಯಿತು, ಸ್ಟಾರ್ಟ್ ಆಯಿತು ರಾವಣೇಶ್ವರ, ನಿಮ್ಮ ಸ್ಟೋರಿ ನಮಗೆಲ್ಲ ಗೊತ್ತು.
ಅಂತ್ಯ ಆಯ್ತು.
ಹಾಂ, ಅಲ್ಲಿ ನೆಗೆಟಿವ್ ಅನ್ನೋದು ಅವನ ತಲೆನಲ್ಲಿ ತುಂಬ್ಕೊಂಡ್ಬಿಡ್ತು.
ಅಷ್ಟೆ. ಕೂತ್ಕೊಂಡ್ಬಿಟ್ಟಿತ್ತು.
ರಾವಣೇಶ್ವರ ತುಂಬ ಮಹಾನ್ ದೊಡ್ಡ ಒಂದು ವ್ಯಕ್ತಿ ಅಂತ ಹೇಳ್ಬೋದು ನಾವು. ಯಾಕೆಂತಂದರೆ ಅಷ್ಟು ವಿದ್ಯೆಗಳನ್ನೆಲ್ಲ ಅವ ಅರ್ಥಕೊಂಡು ಬ್ರಾಹ್ಮಣನಾಗಿ, ಆದರೆ ಅಲ್ಲಿ ಏನು ಒಂದು ಮಿಸ್ಟೇಕ್ ಮಾಡ್ದ ಅಂದರೆ ಅವನು ರಾಕ್ಷಸರಿಗೆ ರಾಜನಾದ.
ಹ್ಮ್. ಹ್ಮ್.
ಅಲ್ಲಿ ಅವನನ್ನು ಡೌನ್ಫಾಲ್ ಮಾಡ್ತು.
ಹೌದು.
ಇಲ್ಲಿ ನಾವು ಒಂದು ಯೋಚನೆ ಮಾಡಬೇಕಾಗಿರೋದೇನು ಅಂತಂದಾಗ, ನಮಗೆ ಯಾರಾದರೂ ಕೆಟ್ಟದ್ದನ್ನು ಹೇಳಿದಾಗ, ಒಂದು ನೆಗೆಟಿವ್ಸ್ ಹೇಳಿದಾಗ ನಮ್ಮ ಮೈಂಡಿಗೆ ಬೇಗನೆ ಅಟ್ಯಾಕ್ ಆಗುತ್ತೆ.
ಹ್ಮ್. ಹೌದು.
ಯಾರಾದರೂ ಬಂದು ಅವನಿಗೆ, ರಾವಣೇಶ್ವರನಿಗೆ, ಏ ನಾವು ಜಗಳ ಮಾಡೋಣಪ್ಪ, ನಾವು ಯುದ್ಧ ಮಾಡೋಣ ಅಂದಿದ್ರೆ ಓ ಓಕೆ ಓಕೆ ಅಂತ ಇದ್ದ ಅಲ್ವಾ?
ಹ್ಮ್. ಹ್ಮ್, ಹೌದು. ಅದೇ, ಹೌದು.
ಇಲ್ಲಿ ದುರ್ಯೋಧನನಿಗೆ, ಏಯ್ ನಾವು ಜಗಳ ಮಾಡೋಣ ಅಂತ ಅಂದಿದ್ರೆ, ಏ ಎಸ್ ಕರೆಕ್ಟ್, ನೀನು ಹೇಳೋದು ಕರೆಕ್ಟ್ ಅಂತ ಇದ್ರು ಅಲ್ವಾ? ಅಲ್ಲಿ ಬೇಡ ಅಂದಿದ್ದಕ್ಕೆ ಅವ್ರು ಒಪ್ಪಿಲ್ಲ, ಯುದ್ಧನೇ ಬೇಕು ಅಂತಂದ್ರು.
ಎಕ್ಸಾಕ್ಟ್ಲಿ.
ಇಲ್ಲಿನೂ ಅಷ್ಟೇ, ನಾವು ಎಷ್ಟು ಹೇಳ್ತಾ ಇದ್ದೀವಿ ಜನಗಳಿಗೆ ಅಂದರೆ, ನೋಡಪ್ಪ ಇದು ಪಾಸಿಟಿವ್, ಈ ಸಬ್ಜೆಕ್ಟ್ ಅನ್ನೋದು ಪಾಸಿಟಿವ್, Money MAntra ಅನ್ನೋದು ಪಾಸಿಟಿವ್.
ಹ್ಮ್.
ನಿಮ್ಮ ಲೈಫನ್ನು ಚೇಂಜ್ ಮಾಡ್ಕೊಬೇಕಂತಂದರೆ Money MAntra ಸಬ್ಜೆಕ್ಟನ್ನು ಕಲೀರಿ, ನಿಮ್ಮ ಜೀವನವನ್ನು ಬದಲಾವಣೆ ಮಾಡ್ಕೊಳ್ಳಿ, ಈ ಸುಲಭವಾಗಿ ದುಡ್ಡನ್ನು ಸಂಪಾದನೆ ಮಾಡೋ ಒಂದು ವಿದ್ಯೆಯನ್ನು ಕಲೀರಿ ಅಂತ ನಾವು ಹೇಳ್ತಾ ಇದ್ದೀವಿ ಹೇಳ್ತಾ ಇದ್ದೀವಿ ಹೇಳ್ತಾ ಇದ್ದೀವಿ.
ಹೌದು. ಮಾಡ್ಬೇಕು.
ಜನರು ಆಲೋಚನೆ ಮಾಡ್ತಾ ಇದ್ದಾರೆ. ಯಾಕೆ ಆಲೋಚನೆ ಮಾಡ್ತಾ ಇದ್ದಾರೆ ಅಂತ ನಾವು ಒಂದು ಸರ್ತಿ ನಾವು ಯೋಚನೆ ಮಾಡಿದಾಗ ನಮಗೆ ಸಿಕ್ಕಿದ್ದು ನಮಗೆ ಸಿಕ್ಕಿದ್ದು ಪಾಸಿಟಿವ್ ಬೇಗ ತಲೆಗೆ ಹೋಗಲ್ಲ.
ಎಕ್ಸಾಕ್ಟ್ಲಿ. ಪಾಸಿಟಿವ್ ಬೇಗ ತಲೆಗೆ ಹೋಗಲ್ಲ. ತಲೆಗೆ ಹೋಗಲ್ಲ ಅಂತ.
ಇಲ್ಲಿ ನೆಗೆಟಿವ್ ಆದರೆ ಬೇಗನೆ ತಲೆಗೆ ಹೊಟ್ಟೋಗುತ್ತೆ, ಬೇಗನೆ ಅದನ್ನು ಕ್ಯಾಚ್ ಮಾಡ್ತಾರೆ.
ಎಕ್ಸಾಕ್ಟ್.
ಹಾಗಾಗಿ ಇಲ್ಲಿ ಏನಾಗಿದೆ ಅಂತಂದಾಗ, ನಾವು ಪ್ರತಿಯೊಂದನ್ನು ಇಲ್ಲಿ ನೆಗೆಟಿವ್ಸ್ನ ನಾವು ಬೇಗನೆ ಅಟ್ರಾಕ್ಟ್ ಮಾಡ್ತಾ ಇದ್ದೀವಿ.
ಅಟ್ರಾಕ್ಟ್ ಮಾಡ್ಕೊಂಡು
ಈಗ ನಮಗೆ ನೆಗೆಟಿವ್ ಫಾಸ್ಟಾಗಿ ಮೈಂಡ್ಗೆ ಹೋಗುತ್ತೆ, ಪಾಸಿಟಿವ್
ಲೇಟಾಗಿ ಹೋಗುತ್ತೆ, ಲೇಟಾಗಿ ಹೋಗುತ್ತೆ ಅಥವಾ ಹೋಗೋದೇ ಇಲ್ಲ ಎಷ್ಟೊಂದ್ಸರಿ.
ಲೇಟ್ ಅಲ್ವಾ?
ನಿಜ.
ಅದನ್ನು ಕ್ಯಾಚ್ ಮಾಡೋದೇ ಇಲ್ಲ ನಾವು. ಅದರಿಂದ ನಾವು ಹೇಳೋದೇನಂತಂದರೆ, ನಿಮಗೆ ಯಾವುದೇ ಒಂದು ನಿಮ್ಮ ಮನಸ್ಸಿಗೆ, ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ಗೆ ಇದು ಒಳ್ಳೆಯದು ಅಂತ ಏನಾದರೂ ಒಂದು ಸಣ್ಣ ವಿಚಾರ ಅನಿಸಿದ್ರೆ ಅದನ್ನು ಕ್ಯಾಚ್ ಮಾಡೋದನ್ನು ಕಲೀರಿ. ಆಗೇನಾಗುತ್ತೆ ಅಂತಂದರೆ ನಮ್ಮ ಜೀವನವೇ ಬದಲಾವಣೆ ಆಗುತ್ತೆ. ಇಲ್ಲಿ ನಮ್ಮ Money MAntra ಸಬ್ಜೆಕ್ಟಲ್ಲಿ ನಾವೇನು ಹೇಳ್ಕೊಡ್ತೀವಿ ಅಂತಂದಾಗ, ನಾವು ಪ್ರತಿ ತಿಂಗಳು ನೀನು ಬಂಗಾರವನ್ನು ಕೊಳ್ಳಬೇಕು, ನೀನು ಗೋಲ್ಡನ್ನು ಕೊಳ್ಳಬೇಕು ಅಂತ ನಾವು ರೂಲ್ಸ್ ಮಾಡ್ತೀವಿ.
ಹ್ಮ್. ಹೌದು.
ಪ್ರತಿ ತಿಂಗಳು ನೀನು ಒಂದು ಒಳ್ಳೆ ಲಕ್ಸುರಿ ಹೋಟೆಲ್ಗೆ ಹೋಗಬೇಕು, ನಿಮ್ಮ ಫ್ಯಾಮಿಲಿಯವರನ್ನು ಕರ್ಕೊಂಡೋಗಿ ಅಲ್ಲಿ ನೀವು ಊಟವನ್ನು ಮಾಡ್ಕೊಂಡು ಬರಬೇಕು ಲಕ್ಸುರಿ ಹೋಟ್ಲಲ್ಲಿ ಅಂತ ಹೇಳ್ತೀವಿ.
ಹ್ಮ್. ಊಟ.
ಅರ್ಥ ಆಯ್ತಾ? ನೀವು ಪ್ರತಿ ತಿಂಗಳೂ ಅಷ್ಟೇ ಹೊಸ ಬಟ್ಟೆಯನ್ನು ಕೊಳ್ಳಬೇಕು ಅಂತ ಹೇಳ್ತೀವಿ. ಯಾಕೆ ಇದನ್ನೆಲ್ಲ ಹೇಳ್ತೀವಿ ಅಂತಂದಾಗ, ನಮ್ಮ ಜನಗಳಿಲ್ಲಿ ಯಾವ ರೀತಿ ಯೋಚನೆ ಮಾಡ್ತಾ ಇದ್ದಾರೆ ಅಂದರೆ, ಪಾಸಿಟಿವ್ ಯೋಚನೆ ಮಾಡ್ತಾ ಇಲ್ಲ, ನೆಗೆಟಿವ್ ಯೋಚನೆ ಮಾಡ್ತಾ ಇದ್ದಾರೆ.
ಓಕೆ. ಹ್ಮ್. ಹೌದು.
ಇರೋ ದುಡ್ಡುನಾ?
ಇವ್ರಿಗೇನೋ ದುಡ್ಡಿದೆ, ಇವ್ರು ಹೇಳ್ತಾರೆ ಪ್ರತಿ ತಿಂಗಳು ಬಂಗಾರ ತಗೊಳ್ಳಿ, ಗೋಲ್ಡ್ ತಗೊಳ್ಳಿ ಅಂದ್ರೆ ನಾವೆಲ್ಲ ತಗೊಳಕ್ಕಾಗುತ್ತೆ?
ಹೌದು, ನಿಜ.
ನಮ್ಮ ಹತ್ರ ದುಡ್ಡಿಲ್ವಲ್ಲ, ಹೆಂಗೆ ತಗೊಳಕ್ಕಾಗುತ್ತೆ ಅಲ್ವಾ?
ಹೌದು, ಹೆಂಗ್ ತಗೊಳಕಾಗತ್ತೆ ಗುರುಜಿ?
ನಿಮಗೂ ಆ ಪ್ರಶ್ನೆ ಬಂತು, ಹೇಳ್ತೀನಿ ಈಗ.
ನಿಜ.
ಅದೇ ರೀತಿಯಾಗಿ ನಾವು ಒಂದು ಹೋಟೆಲ್ಗೆ ಹೋಗ್ಬೇಕು, ತಿಂಗಳಿಗೆ ಒಂದು ಸರ್ತಿ ಹೋಟೆಲ್ಗೆ ಹೋಗ್ಬೇಕು.
ಹ್ಮ್
ಮತ್ತು ಆರು ತಿಂಗಳಾಗಲಿ ಇಲ್ಲ ವರ್ಷಕ್ಕಾಗಲಿ ಒಂದು ಟೂರನ್ನು ಕರ್ಕೊಂಡು ಹೋಗ್ಬೇಕು ನಿಮ್ಮ ಫ್ಯಾಮಿಲಿಯನ್ನು ಅಂತ ನಾವು ಹೇಳ್ತಾ ಇದ್ದೀವಿ.
ಫ್ಯಾಮಿಲಿಯವ್ರನ್ನ. ಓಕೆ.
ಇಲ್ಲಿ ನಿಮಗೆ ಬಂದ ರೀತಿಯಲ್ಲಿ ಪ್ರಶ್ನೆ ಎಲ್ರಿಗೂ ಬರುತ್ತೆ, ಏನಂತ, ನಮ್ಮ ಹತ್ರ ದುಡ್ಡಿಲ್ಲ, ನಾವು ತಿಂಗಳಿಗೆ ಒಂದಷ್ಟು ಸ್ಯಾಲ್ರಿಯನ್ನು ಸಂಪಾದನೆ ಮಾಡ್ತಾ ಇದ್ದೀವಿ, ಅದರಲ್ಲಿ ನನ್ನ ಗೋಲ್ಡನ್ ಎಲ್ಲಿ ತಗೊಂಡ್ಲಿ, ಹಾಂ ಹೋಟ್ಲ್ಗೆ ಎಲ್ಲಿ ಕರ್ಕೊಂಡೋಗ್ಲಿ, ಬಟ್ಟೆ ಏನು ತಗೊಂಡ್ಲಿ, ಟೂರ್ ಎಲ್ಲಿ ಕರ್ಕೊಂಡೋಗ್ಲಿ ಅಂತ ಪ್ರಶ್ನೆ ಬರುತ್ತೆ.
ಹೌದು, ಹೆಂಗ್ ಕರ್ಕೊಂಡು ಹೋಗೋದು? ಹೌದು, ಹೋಟ್ಲಿಗೆ ಎಲ್ಲಿ ಹೋಗ್ಲಿ, ಬಟ್ಟೆ ಎಲ್ಲಿ ತಗೊಳ್ಳಿ?
ನೀವು ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ಗೆ ಏನು ಕೊಡಬೇಕು ಅಂತಂದಾಗ ನೀವು ಪ್ರತಿನಿತ್ಯ ನೀವು ಅದಕ್ಕೆ ಪ್ರಾಕ್ಟೀಸ್ ಕೊಡಿ. ಯಾವ ರೀತಿ ಪ್ರಾಕ್ಟೀಸ್ ಕೊಡಬೇಕು ಅಂತಂದರೆ, ನಾನು ಪ್ರತಿ ತಿಂಗಳು ಬಂಗಾರವನ್ನು ಕೊಳ್ಳುತ್ತಿರುವುದಕ್ಕೆ ವಿಶ್ವಕ್ಕೆ ಕೃತಜ್ಞತೆಗಳು.
ಹ್ಮ್
ನೀನೇನು ದುಡ್ಡು ಕೊಡಬೇಡ, ನೀನೇನು ಕೊಳ್ಳೋದಕ್ಕೂ ಹೋಗಬೇಡ, ಇದನ್ನು ಟ್ರೈನ್ ಕೊಡು.
ಹ್ಮ್
ನಿನ್ನ ಸಬ್ಕಾನ್ಷಿಯಸ್ ಮೈಂಡ್ಗೆ ನೀನು ಟ್ರೈನ್ ಕೊಡಬೇಕು ಪ್ರತಿದಿನ.
ಟ್ರೈನ್ ಮಾಡು.
ಏನಂತ, ನೀನು ಮಲಗುವ ಮೊದಲು ಎರಡು ನಿಮಿಷ ಅಥವಾ ಐದು ನಿಮಿಷದ ಮುಂಚೆ ಈ ಅಫರ್ಮೇಷನ್ ಅನ್ನು ಮಾಡಬೇಕು.
ಹ್ಮ್ ಹ್ಮ್
ನಾನು ಪ್ರತಿ ತಿಂಗಳು ಬಂಗಾರವನ್ನು ಕೊಳ್ಳುತ್ತಿರುವುದಕ್ಕೆ ವಿಶ್ವಕ್ಕೆ ಕೃತಜ್ಞತೆಗಳು.
ಬಂಗಾರ ತಗೊಂಡೆ ತಗೊಂಡೆ ಒಪ್ಕೊಳ್ಳುತ್ತಿರೋದಕ್ಕೆ ಕೃತಜ್ಞತೆಗಳು.
ಅರ್ಥ ಆಯ್ತಾ? ಕೊಳ್ತಾ ಇದ್ದೀನಿ ಅಂತ ಕೊಡ್ಬೇಕು ನೀನು ಅಫರ್ಮೇಷನ್.
ಹ್ಮ್
ಆ ರೀತಿಯಾಗಿ ಕೊಟ್ಟಾಗ ಅದು ಸಬ್ಕಾನ್ಷಿಯಸ್ ಮೈಂಡು ತಗೊಳ್ಳುತ್ತೆ. ನಂತರ ಇಲ್ಲಿ ನೀವು ಹೋಟ್ಲಿಗೆ ಹೋಗ್ಬೇಕು ಅಂತ ಹೇಳಿದ್ವಿ. ಲಕ್ಸುರಿ ಹೋಟ್ಲಿಗೆ ನೀವು ಒಂದು ತಿಂಗಳಿಗೆ ಒಂದ್ಸತಿ ಹೋಗಿ ನೀವು ಅಲ್ಲಿ ಊಟ ಮಾಡ್ಕೊಂಡ್ ಬರಬೇಕು ಅಂತ ನಾವು ಹೇಳ್ತೀವಿ.
ಹ್ಮ್
ಯಾಕೆ ಹೋಗ್ಬೇಕು ಗೊತ್ತಾ ಅಲ್ಲಿ? ನಾವು ಯಾವಾಗಲೂ ಮನೆಯಲ್ಲೇ ಊಟ ಮಾಡ್ತೀವಿ, ಮನೆಯಲ್ಲಿ ಊಟ ಮಾಡ್ತೀವಿ.
ಹೌದು,
ನಾವು ಯಾವ ರೀತಿ ಊಟ ಮಾಡ್ತೀವಿ ಅಂತಂದಾಗ, ರಾತ್ರಿ ಉಳಿದಂತಹ ಸಾರನ್ನ ಬೆಳಿಗ್ಗೆ ತಿನ್ನುವಂಥ ಪದ್ಧತಿ ತುಂಬ ಜನದಲ್ಲಿದೆ.
ಬೆಳಿಗ್ಗೆ. ಹೌದು, ನಿಜವಾಗ್ಲೂ.
ರಾತ್ರಿ ಉಳಿದಂಥ ಅನ್ನವನ್ನ ಬೆಳಿಗ್ಗೆ ತಿನ್ನುವಂಥ ಪದ್ಧತಿ ತುಂಬ ಜನದಲ್ಲಿದೆ. ಆ ರೀತಿಯಾದಂಥ ಪದ್ಧತಿಗಳನ್ನು ಉಪಯೋಗಿಸ್ಕೊಂಡ್ರೆ ನೀವು ಶ್ರೀಮಂತರಾಗೋದು ಲೇಟು.
ಹ್ಮ್
ಆ ಪದ್ಧತಿಗಳನ್ನೆಲ್ಲ ಬಿಡಬೇಕು.
ಓಕೆ.
ನೀವು ತಿಂಗಳಿಗೆ ಒಂದು ಸಲ ಹೋಟೆಲ್ಗೆ ಹೋಗ್ಬೇಕು. ಅಕಸ್ಮಾತ್ ನಿಮ್ಮಿಂದ ಆಗಿಲ್ಲ ಅಂತ ಇಟ್ಕೊಳ್ಳಿ, ನಿಮ್ಮ ಹತ್ರ ದುಡ್ಡಿಲ್ಲ ಅಂತ ಇಟ್ಕೊಳ್ಳಿ, ನೀವು ಬರೆದು ಅದನ್ನು ಓದುವುದನ್ನು ಪ್ರಾಕ್ಟೀಸ್ ಮಾಡಿ.
ಹ್ಮ್ ಹ್ಮ್
ಏನಂತ, ನಾನು ಪ್ರತಿ ತಿಂಗಳು ಹೋಟೆಲ್ಗೆ ಹೋಗಿ ನಮ್ಮ ಫ್ಯಾಮಿಲಿ ಜೊತೆ ನಾನು ಊಟವನ್ನು ಮಾಡಿಕೊಂಡು ಬರುತ್ತಿರುವುದಕ್ಕೆ ವಿಶ್ವಕ್ಕೆ ಕೃತಜ್ಞತೆಗಳು ಅಂತ ಕೊಡಿ ನೀವು.
ಹೋಟೆಲ್ಗೆ ಹೋಗಿ. ಹ್ಮ್
ಅದು ಯಾಕೆ ತಗೊಳೋದಿಲ್ಲ ನೋಡೋಣ.
ಓಕೆ.
ಸ್ವಲ್ಪ ದಿವಸಕ್ಕೆ ಅದು ಯಾವುದೋ ಒಂದು ಮುಖಾಂತರ ನಿಮ್ಮನ್ನು ಅಲ್ಲಿ ಕರ್ಕೊಂಡೋಗುತ್ತೆ. ನೀವು ಪ್ರತಿ ತಿಂಗಳು ಬಂಗಾರವನ್ನು ಕೊಳ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ದೀರಾ, ಯೂನಿವರ್ಸ್ ಏನು ಮಾಡುತ್ತೆ, ಏಯ್ ಇವನು ಏನು ಮಾಡ್ತಾ ಇದ್ದಾನೆ, ಪ್ರತಿ ತಿಂಗಳು ಬಂಗಾರವನ್ನು ಕೊಳ್ತೀನಿ ಅಂತ ಹೇಳ್ತಾ ಇದ್ದಾನೆ, ಇವನಿಗೆ ಏನೋ ಮಾಡಿ ನಾನು ಕೊಳ್ಳೋದಕ್ಕೆ ಒಂದು ದಾರಿ ಮಾಡ್ಕೊಳ್ಬೇಕು ಅಂತ ರೂಟ್ ಅನ್ನೋದು ಕೊಡುತ್ತೆ.
ಹ್ಮ್ ಹೌದು. ಹ್ಮ್
ಮತ್ತೆ ನಾವು ಟೂರ್ ಹೋಗ್ಬೇಕು ಅಂತ ಹೇಳ್ತಾ ಇದ್ದೀವಿ, ನಿಮ್ಗೆ ಯಾವುದೋ ಒಂದು ಅಮೌಂಟ್ ಬರುತ್ತೆ.
ಓಕೆ.
ನಾನು ಆರು ತಿಂಗಳಿಗೆ ಒಮ್ಮೆ, ವರ್ಷಕ್ಕೊಮ್ಮೆ ನನ್ನ ಫ್ಯಾಮಿಲಿಯನ್ನು ಕರ್ಕೊಂಡು ಒಂದು ಟೂರನ್ನು ಹೋಗ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಒಂದು ಪೇಪರಲ್ಲಿ ಬರೆದು ನೀವು ರಾತ್ರಿ ಬೆಳಗ್ಗೆ ಹೇಳಿದ್ದೆ ಆದರೆ ಅದು ಸಬ್ಕಾನ್ಷಿಯಸ್ ಮೈಂಡ್ ತಗೊಳ್ಳುತ್ತೆ, ಯೂನಿವರ್ಸ್ ಕನೆಕ್ಟ್ ಆಗುತ್ತೆ, ಆಟೋಮೆಟಿಕ್ಕಾಗಿ ಅದೇ ವೇನಲ್ಲೇ ಹೋಗ್ತಾ ಇರ್ತೀವಿ. ನಾವು ಏನು ಮಾಡಬೇಕಿಲ್ಲಿ ಅಂತಂದಾಗ ಅದಕ್ಕೆ ಟ್ರೈನ್ ಮಾಡೋದನ್ನು ಕಲ್ಕೊಬೇಕು.
ಹ್ಮ್.
ನಾವೀಗ ಪ್ರಿ ಕೆ ಜಿ ಮಗುಗೆ ಏನು ಗೊತ್ತಿರೋದಿಲ್ಲ, ಅದು ಓದಲ್ಲ ಅಂತ ಬಿಟ್ಟರೆ ಓದುತ್ತಾ? ಅದು
ಇಲ್ಲ.
ಓದುತ್ತಾ? ಓದಲ್ಲ, ಅದು ಆಡ್ಕೊಂಡೇ ಇದ್ಬಿಡುತ್ತೆ ಅಲ್ವಾ?
ಹೌದು.
ಅದಕ್ಕೆ ಟ್ರೈನ್ ಕೊಡ್ಬೇಕು ನಾವು. ಆ ಪ್ರಿ ಕೆ ಜಿ ಮಗುಗೆ ನಾವೊಂದು ಟ್ರೈನನ್ನು ಕೊಟ್ಟಾಗ ಇದು ಎ, ಇದು ಬಿ, ಇದು ಸಿ, ಡಿ ಅಂತ ನಾವು ಯಾವ ರೀತಿ ಅಭ್ಯಾಸ ಮಾಡಿಸ್ತೀವೋ ನಮ್ಮ ಮೈಂಡ್ಗೆ ಅದನ್ನು ಅಭ್ಯಾಸ ಮಾಡಿಸಿದಾಗ ಅದು ತಗೊಳ್ಳುತ್ತೆ, ನಿಮ್ಮನ್ನು ಅದೇ ರೀತಿ ತಯಾರು ಮಾಡುತ್ತೆ.
ಕುತ್ಕೊಂಡು. ಎಕ್ಸಾಕ್ಟ್ಲಿ. ನಿಜ. ಹ್ಮ್.
ನೀವು ಬಂಗಾರ ಅಂದ ತಕ್ಷಣ ನೀವು ಐವತ್ತು ಗ್ರಾಮು ನೂರು ಗ್ರಾಮ್ ಕೊಡ್ಬೇಕಾಗಿಲ್ಲ, ಒಂದು ಗ್ರಾಮ್ ಆಗಲಿ ಫಸ್ಟು ಒಂದು ಗ್ರಾಮ್ ಕೊಳ್ಳೋದಕ್ಕೆ ರೆಡಿಯಾಗಿ ಆಮೇಲೆ ಹತ್ತು ಗ್ರಾಮ್ ಇಪ್ಪತ್ತು ಗ್ರಾಮ್ ಆದಷ್ಟು ಕಡೆ ಬರುತ್ತೆ.
ಹ್ಮ್. ಹ್ಮ್. ಗುರುಜಿ, ಇಷ್ಟವರೆಗೂ ತುಂಬಾ ಚೆನ್ನಾಗಿ ಹೇಗೆ ಪಾಸಿಟಿವ್ ಥಿಂಕ್ ಮಾಡ್ಬೇಕು, ಅದ್ರ ಮುಖಾಂತರ ಹೇಗೆ ಪ್ರಾಬ್ಲಮ್ಸ್ನ ಸಾಲ್ವ್ ಮಾಡ್ಕೋಬಹುದು, ನಮ್ ಥಿಂಕಿಂಗ್ ಮೇಲೆನೆ ಎಲ್ಲ ಇದೆ ಅಂತ ಹೇಳಿದ್ರಿ. ಹಾಗೆ ತುಂಬಾ ಜನ, ಬಹಳಷ್ಟು ಜನ ಮಾತಾಡ್ತಿರೋ ವಿಷಯ ಏನಂದ್ರೆ, ಆ ಅಂದ್ರೆ ನೀವು ತಂತ್ರ ಮತ್ತೆ ಮಂತ್ರ ಎರಡೂ ಅಭ್ಯಾಸಗಳನ್ನ ಮಾಡಿರೋದ್ರಿಂದ ನಾನು ನಿಮ್ಗೆ ಈ ಪ್ರಶ್ನೆ ಕೇಳ್ತಾ ಇದ್ದೀನಿ. ಆ ತುಂಬಾ ಜನಕ್ಕೆ ನಮ್ಗೆ ಶತ್ರು ಜಾಸ್ತಿ ಆಗ್ಬಿಟ್ಟಿದ್ದಾರೆ ಅಂತ ಫೀಲ್ ಆಗ್ತಾ ಇರುತ್ತೆ, ಅಥವಾ ಅವರಿಂದ ನಮ್ಗೆ ಏನೋ ತೊಂದರೆ ಆಗ್ತಾ ಇದೆ ಅಂತ ತುಂಬಾ ಜನಕ್ಕೆ ಫೀಲ್ ಆಗುತ್ತೆ. ಈಗ ಏನೋ ಮಾಡಿಸ್ಬಿಟ್ಟಿದ್ದಾರೆ ನಮ್ಗೆ, ಮನೇಲಿ ನೆಮ್ಮದಿ ಇಲ್ಲ, ಮಠ ಮಂತ್ರ ಆಗಿರ್ಬೋದು ಅಥವಾ ಸಮಥಿಂಗ್ ಲೈಕ್ that. ಆ ತರ ಭಯ ಪಡ್ತಾ ಇರೋ ಜನಕ್ಕೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಅಮ್ಮ, ಅವರಿಗೆ ಒಂದು ಸಿಂಪಲ್ ಒಂದು ತಂತ್ರವನ್ನು ಕೊಡ್ತೀನಿ, ಆ ತಂತ್ರವನ್ನು ಫಾಲೋ ಮಾಡಲಿ, ಅವರಿಗೆ ಆ ಸಮಸ್ಯೆಯಿಂದ ಹೊರ ಬಂದ್ಬಿಡ್ತಾರೆ.
ಹ್ಮ್. ಓಕೆ.
ಅದು ಆ ನೆಗೆಟಿವಿಟಿ ಇರೋದೇ ಇಲ್ಲ ಮನೆಯಲ್ಲಿ, ಎಲ್ಲ ಹೊರಟೋಗುತ್ತೆ.
ಸೂಪರ್.
ಅದು ಏನು ಮಾಡಬೇಕಮ್ಮ ಅಂತಂದರೆ, ಒಂದು ಲವಂಗದ ಎಲೆಯನ್ನು ತೊಗೊಂಬನ್ನಿ, ಎಳ್ಳೆಣ್ಣೆಯಲ್ಲಿ ಸಿಂಧೂರವನ್ನು ಮಿಕ್ಸ್ ಮಾಡಿ ಮಿಕ್ಸ್ ಮಾಡಿ ಒಂದೇ ಒಂದು ಲವಂಗವನ್ನು ತಗೊಂಡು ಆ ಎಲೆಯ ಮೇಲೆ ಜೈ ಶ್ರೀರಾಮ್ ಅಂತ ಬರಿಬೇಕು.
ಹ್ಮ್. ಹ್ಮ್.
ಮೂರು ಸತಿ ಜೈ ಶ್ರೀರಾಮ್ ಅಂತ ಬರೆದು ನಂತರ ಆ ಎಲೆಯನ್ನು ನೀವು ತಗೊಂಡೋಗಿ ಹರಿಯುವ ನೀರಿನಲ್ಲಿ ಹಾಕಿ, ಆ ಹರಿಯುವ ನೀರಿನಲ್ಲಿ ಹಾಕುವಾಗ ಒಂದು ಸ್ಪೂನು ಜೇನುತುಪ್ಪವನ್ನು ಅದರಲ್ಲಿ ಹಾಕಬೇಕು. ಅಷ್ಟು ಮಾಡಿದರೆ ನಿಮಗೆ ಯಾರೇ ಶತ್ರುಗಳಿರಲಿ, ಶತ್ರುಗಳಂತ ಯಾರು ಇರೋದಿಲ್ಲ, ನಿಮ್ಮ ಮನಸ್ಸಿಗೆ ಬಂದಿದೆ, ಅದರಿಂದ ಆ ಯಾರೇ ಶತ್ರುಗಳಿರಲಿ ಅವರೆಲ್ಲ ನಿಮ್ಮ ಸ್ನೇಹಿತರಾಗ್ತಾರೆ.
ಹ್ಮ್. ಮನ್ಸಲ್ಲಿ. ಹ್ಮ್.
ಯಾಕಂತಂದರೆ ನಾವು ನೀರಿಗೆ ಏನು ಮಿಕ್ಸ್ ಮಾಡಿದ್ದೀವಿ?
ಜೇನುತುಪ್ಪ ಹಾಕಿ
ಜೇನುತುಪ್ಪ ಮಿಕ್ಸ್ ಮಾಡಿದ್ದೀವಿ. ಹಂಗಾಗಿ ಗಂಗಮ್ಮನಿಗೆ ನಾವು ಜೇನುತುಪ್ಪವನ್ನು ಕೊಟ್ಟಾಗ ಆ ಮಾತೆ ಏನು ಮಾಡ್ತಾಳೆ, ನಮಗೆ ಅನುಗ್ರಹ ಮಾಡಿ ನಮ್ಗೆ ಎಲ್ಲರನ್ನು ಸ್ನೇಹಿತರನ್ನಾಗಿ ಮಾಡ್ತಾಳೆ.
ನಮಗೂ ಜೀವನದಲ್ಲಿ. ಎಕ್ಸಾಕ್ಟ್ಲಿ.
ಈ ತಂತ್ರವನ್ನು ಫಾಲೋ ಮಾಡಿ ಸೂಪರಾಗಿ ಕೆಲಸ ಮಾಡುತ್ತೆ.
ಅಂದ್ರೆ ನೀವು ಕೊಟ್ಟಿದ್ದ ಈ ತಂತ್ರ ಎಷ್ಟು ಚೆನ್ನಾಗಿತ್ತು, ಹಾಗೆ ಯಾರಿಗೂ ಹಾರ್ಮ್ಫುಲ್ ಆಗದರೆ ಎಷ್ಟು ಈಸಿಯಾಗಿ ಫಾಲೋ ಮಾಡ್ಬೋದಂಥದ್ದು ಅಂದ್ರೆ, ನೀವು ಹೇಳಿದ್ರಿ ಗಂಗಮ್ಮಂಗ್ ಜೇನುತುಪ್ಪ ಹಾಕಿದ್ರೆ ನಮ್ ಬದುಕುನು ಕೂಡ ಅದೇ ರೀತಿ ಹಸನ ಮಾಡ್ತಾಳೆ, ಅಂದ್ರೆ ಸ್ನೇಹಿತರನ್ನಾಗಿ ಮಾಡ್ತಾಳೆ ಎಲ್ಲಾ ಶತ್ರುಗಳನ್ನು ಅಂತ. ಇದ್ರಲ್ಲೇ ಗೊತ್ತಾಗ್ತಾ ಇದೆ. ಅಂದ್ರೆ ನಾವು ಬೇರೆಯವ್ರಿಗೆ ಒಳ್ಳೇದ್ ಮಾಡಿದ್ರೆ ಅಥವಾ ಬೇರೆಯವ್ರಿಗೆ ನಾವು ಒಳ್ಳೇದ್ ಬಯಸಿದ್ರೆ ಆಟೋಮೆಟಿಕಲಿ ನಮಗೂ ಪ್ರಕೃತಿ ಅಥವಾ ಯೂನಿವರ್ಸ್ ಒಳ್ಳೇದ್ ಮಾಡೇ ಮಾಡ್ತಾರೆ ಅಂತ. ಗುರುಜಿ ತುಂಬಾ ಧನ್ಯವಾದಗಳು, ಒಳ್ಳೊಳ್ಳೆ ಇನ್ಫಾರ್ಮೇಶನ್ ತಿಳಿಸ್ಕೊಟ್ರಿ ಇವತ್ತಿನ ಪ್ರೋಗ್ರಾಮ್ ಅಲ್ಲಿ.
ನಮಸ್ತೆ ಅಮ್ಮ. ಸರ್ವೇ ಜನ ಸುಖಿನೋ ಭವಂತು, ಎಲ್ಲರೂ ಶ್ರೀಮಂತರಾಗಲಿ. ಈ ಥರ ಕಲಿಯೋದನ್ನು ಫಸ್ಟು ನೀವು ತಿಳ್ಕೊಂಡ್ರೆ ಎಲ್ಲ ಒಳ್ಳೆಯದಾಗ್ತದೆ.
ಹಾಗೆ ನೋಡಿದ್ರಿ ಅಲ್ವಾ ಇಷ್ಟವರೆಗೂ ಎಷ್ಟು ಒಳ್ಳೊಳ್ಳೆ ಇನ್ಫಾರ್ಮೇಶನ್ಗಳಿತ್ತು, ಹಾಗೆ ಎಷ್ಟು ಸುಲಭವಾದ ಟಿಪ್ಸ್ಗಳ ಮೂಲಕ ನಮ್ಗಿರೋ ಭಯಗಳನ್ನ ಅಥವಾ ನಮ್ ಲೈಫಲ್ಲಿ ಶತ್ರುಗಳು ಯಾರೋ ಇದಾರೆ ಅಂತ ನಮಗ್ ಫೀಲ್ ಆಗ್ತಿದ್ರೆ ಅದನ್ನ ಹೇಗೆ ನಿವಾರಿಸ್ಕೊಳ್ಳೋದು ಅನ್ನೋದನ್ನ ಇದೇ ರೀತಿ ಯೂಸ್ಫುಲ್ ವಿಡಿಯೋಸ್ಗಾಗಿ ನಮ್ಮ A S R S Money Mantra Kannada YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣಿಸೋ ಬೆಲ್ ಸಿಂಬಲ್ ಕೂಡ ಕ್ಲಿಕ್ ಮಾಡಿ. ಹಾಗೆ ಇದೇ ರೀತಿ ಬೇರೆ ಏನಾದ್ರು ಡೌಟ್ಸ್ಗಳಿದ್ರೆ ನಿಮಗೆ ಪರ್ಸನಲ್ ಆಗಿ ಗುರೂಜಿನ ಕಾಂಟ್ಯಾಕ್ಟ್ ಮಾಡಿ ಮಾತಾಡಿ ಅದನ್ನ ಸಾರ್ಟ್ ಔಟ್ ಮಾಡ್ಕೋಬೇಕಂತ ಇದ್ರೆ ನಮ್ಮ ಕ್ಲಾಸಸ್ಗೆ ಜಾಯಿನ್ ಆಗ್ಬಹುದು. ಕ್ಲಾಸಸ್ಗೆ ಜಾಯಿನ್ ಆಗಿ ಅಲ್ಲಿ ತುಂಬಾ ಇದೇ ರೀತಿ ಆಕ್ಟಿವಿಟೀಸ್ನ ಕೊಡ್ತಾ ಇರ್ತಾರೆ. ಒಂದಷ್ಟು ಅವ್ರು ಇವಾಗ ಆಲ್ರೆಡಿ ಹೇಳಿದ್ರು, ಇದೇ ರೀತಿ ತುಂಬಾನೇ ಒಳ್ಳೊಳ್ಳೆ ಟಿಪ್ಸ್ನ ಕೊಡ್ತಾ ಇರ್ತಾರೆ, ಅದನ್ನ ಸದುಪಯೋಗ ಪಡಿಸ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.